Allama Prabhu Patil, Allama Prabhu Patil,
sir, ನಾನು
Doctor G Parameshwar.
ಸುಖೇಗಿರಿನ ಪ್ರಶ್ನೆ ನಾಲ್ಕುನೂರ ಎಪ್ಪತ್ನಾಲ್ಕನ್ನ ಸನ್ಮಾನ್ಯ ಗೃಹ ಸಚಿವರಿಗೆ ಕೇಳಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಬಹಳಷ್ಟು ಸಲ ಗೃಹ ಸಚಿವರ ಗಮನಕ್ಕೆ ತಂದಿದ್ದೀನಿ. ಅಧ್ಯಕ್ಷರೇ, ನಮ್ಮ ಗುಲ್ಬರ್ಗಾ ಜಿಲ್ಲೆ ಸುಮಾರು ಏಳರಿಂದ ಎಂಟು ಲಕ್ಷ ಜನವಸತಿ ಇರ್ತಕ್ಕಂಥ ಕ್ಷೇತ್ರ. ಈ ರಿಂಗ್ ರೋಡ್ ಆದ ನಂತರ ಬಹಳಷ್ಟು ಹೊಸ ಬಡಾವಣೆ ಡೆವಲಪ್ ಆಗಿದೆ. ಈಗಿರ್ತಕ್ಕಂಥ ಒಂದು ಹೈ ಹೈಕೋರ್ಟ್ ಏನು ಬೀಟ್ ಇದೆ, ಹೈಕೋರ್ಟ್ನಿಂದ ಆ police station, university police station ಹತ್ತು ಕಿಲೋಮೀಟರ್ ದೂರ ಆಗ್ತದೆ. ಬಹಳಷ್ಟು ಅಲ್ಲಿ ಕಳ್ಳತನಗಳು, ಡಕಾಯಿತಿಗಳು, ಸರಗಳ್ಳರು, ಸಾಕಷ್ಟು ಏನಪ್ಪ ಅಂದ್ರೆ ಅಪರಾಧಗಳು ಆ ಏರಿಯಾದಲ್ಲಿ ನಡೀತವೆ. ಬಹಳ ಅತಿ ಅವಶ್ಯಕವಾಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ನ ನೆರವಿದೆ. ಈಗಾಗಲೇ ಕಮಿಷನರ್ ಅವರು ಕೂಡ ನಮ್ಮ ಗೃಹ ಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ. ಅವರು ಕೂಡ ಗುಲ್ಬರ್ಗಕ್ಕೆ ಬಂದಾಗ ಅವರಿಗೆ ಹೇಳಿದ್ದಾರೆ, ಇದನ್ನು ಪರಿಶೀಲನೆ ಮಾಡಿ ಬೇಗನೆ ಕಳಿಸಿಕೊಡು ಅಂತೇಳಿ. ದಯಮಾಡಿ ಆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ, ಅಲ್ಲಿ ಆಗ್ತಕ್ಕಂಥ ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ರೀತಿಯಲ್ಲಿ ಅತಿ ಅವಶ್ಯಕವಾಗಿ ಅತಿ ಜನನಿಬಿಡ ಮತ್ತು ಹೆಚ್ಚಾಗಿ ಜನದಟ್ಟಣೆ ಇರ್ತಕ್ಕಂಥ ಒಂದು ರಾಮ ಮಂದಿರದಲ್ಲಿ ಪೊಲೀಸ್ ಸ್ಟೇಷನ್ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅಲ್ಲಿ ಅಲ್ಲಿ ಜಾಗದ ಕೂಡ ವ್ಯವಸ್ಥೆ ಕೂಡ ಇದೆ, ಅಗ್ರಿಕಲ್ಚರ್ ಲ್ಯಾಂಡ್ ಸಾಕಷ್ಟಿದೆ, ಅಲ್ಲಿ ಸ್ಥಳಾವಕಾಶ ಕೂಡ. ತಕ್ಷಣ ಅದನ್ನು ಪೊಲೀಸ್ ಸ್ಟೇಷನ್ ಮಾಡಬೇಕಂತ ಹೇಳಿ ನಾನು ನಮ್ಮ ಜಿಲ್ಲೆಯ ಜನತೆ ಪರವಾಗಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಪಾಟೀಲ್ರು ಅವರ ಕನ್ಸರ್ನು ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೇನೆ. ಆದರೆ ಈ ಪೊಲೀಸ್ ಸ್ಟೇಷನ್ಗಳನ್ನು ಸ್ಥಾಪನೆ ಮಾಡೋದಕ್ಕೆ ಒಂದು ನಿಯಮ ಇದೆ. ಅದು ಏನು ರಾಷ್ಟ್ರೀಯ ಪೊಲೀಸ್ ಆಯೋಗದ ಶಿಫಾರಸು ಏನಿದೆ ಅದರ ಆಧಾರದ ಮೇಲೆ ನಾವು ಹೊಸದಾಗಿ ಪೊಲೀಸ್ ಸ್ಟೇಷನ್ಗಳನ್ನು ಮಾಡೋದು. ಅವ್ರೇನು ಹೇಳ್ತಾರೆ ಅಂದರೆ, ನಿಮಗೆ ಮುನ್ನೂರು ಪ್ರಕರಣಗಳಿರಬೇಕು ಆ ಭಾಗದಲ್ಲಿ. ಒಂದು ಪೊಲೀಸ್ ಸ್ಟೇಷನ್ ಮಾಡಬೇಕಂದ್ರೆ ಆ ಪೊಲೀಸ್ ಸ್ಟೇಷನ್ಗೆ ಮುನ್ನೂರು ಪ್ರಕರಣಗಳಿರಬೇಕು ಅಂತ. ಮುನ್ನೂರು ವರ್ಷಕ್ಕೆ ಅಂತ ಆ ಥರ ನ್ಯಾಷನಲ್ ಪೊಲೀಸ್ ಕಮಿಷನ್ ಅವರು ಗೈಡ್ಲೈನ್ಸ್ ಮಾಡಿಬಿಟ್ಟಿದ್ದಾರೆ.
ಆಯ್ತು.
ಅದು ಯಾವ ರೀತಿಯಲ್ಲಿ ಅದನ್ನು ಯಾವ ಕನ್ಸಿಡ್ರೇಷನಲ್ಲಿ ತೊಗೊಂಡು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ. ಆದರೆ ಅವರು ಒಂದು ನಿಯಮಗಳನ್ನು ಮಾಡಿದ್ದಾರೆ. ಅದು ಜನಸಂಖ್ಯೆ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಇರಬೇಕು ಮತ್ತು ಅಪರಾಧಗಳು ಮುನ್ನೂರಕ್ಕೂ ಹೆಚ್ಚು ಅಪರಾಧಗಳಿರಬೇಕು ಅಂತ. ಆ ದೃಷ್ಟಿಯಲ್ಲಿ ಕೋಟ್ನೂರು ಈಗೇನು ಹೊರಠಾಣೆ ಇದೆ, ಅಲ್ಲಿ ಅಷ್ಟೊಂದು ಬರ್ತಾ ಇಲ್ಲ. ಅಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಐವತ್ತು ಅಪರಾಧಗಳು ರಿಜಿಸ್ಟರ್ ಆಗಿದ್ದಾವೆ. ಇಪ್ಪತ್ತೊಂದರಲ್ಲೇ ಅರವತ್ತೇಳು, ಇಪ್ಪತ್ತ ಎರಡರಲ್ಲಿ ಎಂಬತ್ತೊಂದು. ಆದ್ದರಿಂದ ಈ ಗೈಡ್ಲೈನ್ಸಲ್ಲಿ ಬರೋದೇ ಇಲ್ಲ.
ಅದು ಏನು ಪಕ್ಕದಲ್ಲಿರ್ತಕ್ಕಂಥ ಏನು ಸ್ಟೇಷನ್ಸ್ಗಳಿದೆ ಅದನ್ನೇ ಇನ್ನು
ಅಂದ್ರೆ ಅಗತ್ಯ ಅಗತ್ಯ ಇದ್ದ ಕಡೆ ಅಗತ್ಯ ಇದ್ದ ಕಡೆ ಕೊಡ್ತೀರಂತ ಇಲ್ಲಿ ಎಲ್ಲಿ ಅಗತ್ಯ ಉಂಟು ಅಲ್ಲಿ.
ಆ, ಅಗತ್ಯ ಅಂದ್ರೆ ಅಪರಾಧಗಳು ಜಾಸ್ತಿ ಆಗಬೇಕು, ಆಗ ಕೊಡ್ಬೇಕಾಗುತ್ತೆ.
ಅದೇ
ಸರ್, ಹಾಗಾದ್ರೆ ಹಾಗಾದ್ರೆ
ಅಲ್ಲೇನು ಅವರು ಹೋಗಿ ಅದು
ಅಪರಾಧಗಳೇ ಇಲ್ಲ
ನೀವು
ಅಪರಾಧ ಜಾಸ್ತಿ ಮಾಡಿದ್ರೆ ಏನ್ ಮಾಡುದು ಈಗ?
ಅಂದಾಗ ಇಲ್ಲ ಇಲ್ಲ ಆ ರೀತಿ ಅಂತಲ್ಲ, ಅಪರಾಧಗಳ ಸಂಖ್ಯೆ ಇಲ್ಲ ಅಂದ್ರೆ ಅದಕ್ಕೆ ಪೊಲೀಸ್ನವ್ರ ಅಗತ್ಯ ಇಲ್ಲ ಅಂತ ಸಿಂಪಲ್ ಅರ್ಥಮೆಟಿಕ್ ಅದು.
ಸದಸ್ಯರೇ ಸೆಲೆಕ್ಟ್ ಇದು ಸಜೆಷನ್ ಕೊಡ್ತಾ ಇದ್ದೀರಾ, ಪ್ರಕರಣಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಮಾಡಿಸಿ ಸ್ಟೇಷನ್ ಕೊಡ್ತೀವಿ ಅಂತ.
ಅದನ್ನ ಆದ್ರಿಂದ ನಮಗೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಕದ ಪೊಲೀಸ್ ಸ್ಟೇಷನ್ಗಳೇನಿದೆ ಅವ್ರಿಗೆ ಸ್ಟ್ರೆಂಥನ್ ಮಾಡಿ ಆ, ಅವರಿಗೆ ಸ ಎಲ್ಲ ರೀತಿಯಲ್ಲಿ ಕ್ರಮ ತಗೊಳ್ಳೋದಕ್ಕೆ ನಾವು ಸೂಕ್ತವಾದಂಥ ನಿರ್ದೇಶನವನ್ನ ಕೊಡ್ತೇನೆ ಮಾನ್ಯ.
ನೋಡಿ, ಈಗ ಅದು ಕ್ರೈಮ್ ಕ್ರೈಮ್ ಇಲ್ಲದಂತ ಊರಾಗಿದೆ.
ಹಾ
ನೂರು ವಿಲೇಜ್ನಲ್ಲಿ ಬರ್ತದೆ ಅದು, ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಬರ್ತಕ್ಕಂಥ ಹಳ್ಳಿ ಅಲ್ಲ ಅದು. ಅಲ್ಲಿರ್ತಕ್ಕಂಥ ರಾಮ ಮಂದಿರ, ಕರ್ಣೇಶ್ವರ ನಗರ, ಸಾಯಿ ಮಂದಿರ, ಜೇವರ್ಗಿ ಕಾಲನಿ ಮತ್ತು ಬಿದ್ದಾಪುರ್ ಕಾಲನಿ ಮತ್ತು ಅಲ್ಲಿಂದ ನಮ್ಮ ಹೈಕೋರ್ಟ್ ಪೀಠದಿಂದ ಯೂನಿವರ್ಸಿಟಿವರೆಗೆ ಹತ್ತು ಕಿಲೋಮೀಟರ್ ಆಗ್ತದೆ ಜನರಿಗೆ. ಸಾಕಷ್ಟು ಕೇಸ್ಗಳಿವೆ, ಸಾಕಷ್ಟು ಜನದಟ್ಟಣೆ ಇದೆ. ತಾವು ಇನ್ನೊಮ್ಮೆ ಸರ್ವೆ ಮಾಡಿ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಕಲಬುರಗಿಗೆ ದಯಮಾಡಿ ಪೊಲೀಸ್ ಸ್ಟೇಷನ್ ಒದಗಿಸ್ಬೇಕಂತ ನನ್ನ ಒತ್ತಾಯ.
ಆಯ್ತು,
ಅಲ್ಲ, ಅವರು ಕೇಳ್ತಾ ಇರೋದು ಕೊಟ್ನೂರ್ ಅಂತೇಳಿ ಈಗಾಗಲೇ ಔಟ್ಪೋಸ್ಟ್ ಇದೆ ಮಾನ್ಯ ಸಭಾಪತಿ ಅಧ್ಯಕ್ಷರೇ. ಅಲ್ಲಿ ಅಪರಾಧಗಳಾಗ್ಲಿಲ್ಲ ಅನ್ನೋದಷ್ಟೇ. ಆ ಏರಿಯಾದಲ್ಲಿ ಆಗಿರ್ಬೋದು. ಅವರು ಏನು ಪೊಲೀಸ್ ಸ್ಟೇಷನ್ ಕೇಳ್ತಾರೆ, ಒಂದು ಜುರಿಸ್ಡಿಕ್ಷನ್ ಅಂತ ಏನ್ ಮಾಡಿರ್ತೀವಿ ಅದು ಒಂದು ವೇಳೆ ಆ, ಅದನ್ನ ನಾನು ಬೇಕಾದ್ರೆ ಮತ್ತೊಂದು ಸಾರಿ ರೀ ಎಕ್ಸಾಮಿನ್ ಮಾಡಿಸ್ತೇನೆ. ಅವರಿಗೆ ಅಗತ್ಯತೆ ಬಿದ್ದರೆ ಅದನ್ನ ಪರಿಗಣಿಸ್ತೇವೆ.
ಆಯ್ತು. ರಾಮಮೂರ್ತಿ.